ಸುಮಲತಾ ಮೇಡಮ್ ಅವರಿಗೆ ಒಂದು ಹಾರವನ್ನು ಹಾಕ್ತಾರೆ. ನಂತರ ನೀವು ರಾಕ್ಲೈನ್ ವೆಂಕಟೇಶ್ವರಿಗೋ ದೊಡ್ಡಣ್ಣರಿಗೋ ಅಲ್ಲಿರುವಂಥ ಗಣ್ಯರಿಗೆ ಒಂದು ನಾಗಪಾತ್ರಿಯು ಒಂದು ಹಾರವನ್ನು ಹಾಕುವ ದೃಶ್ಯವನ್ನು ನೀವು ನೋಡಿ ನೋಡ್ತಾ ಇದ್ದೀರಿ. ನೋಡಿ, ಮೊನ್ನೆ ಬೆಂಗಳೂರಲ್ಲಿ ನಡೆದಂಥ ಆ ಒಂದು ನಾ ನಾಗದರ್ಶನದ ಬಗ್ಗೆ ನಾವು ಬೇರೆ ಬೇರೆ ರೀತಿಯಲ್ಲಿ ಕೊಟ್ಟಾಗ ಅನೇಕರಿಗೆ ಇದೊಂದು ನಾಸ್ತಿಕವಾದವ ಅಲ್ಲ, ಇದು ಇದು ಆರಾಧನಾ ನಿಯಮಕ್ಕೆ ಅಲ್ಲ, ನಂಬಿಕೆಗಳ ಮೇಲೆ ಈ ರೀತಿ ಯಾಕೆ ಮಾತಾಡ್ತಾ ಇದ್ದಾರೆ ಅಂತ ಅನೇಕರಿಗೆ ಒಂಥರ ಪ್ರಶ್ನೆಗಳು ಹುಟ್ಟಿರ್ಬೋದು. ಆದರೆ ಇಂಥ ಒಂದೊಂದು ಘಟನೆಗಳನ್ನು ಮಾಡ್ತಾ ಹೋದಾಗ ಜನರಿಗೆ ಇದರಿಂದ ಸ್ಪಷ್ಟವಾದಂಥ ಸಂದೇಶವನ್ನು ಮುಂದಿನ ಪೀಳಿಗೆಗೆ ಅರ್ಥ ಆಗ್ತಾ ಹೋಗ್ತದೆ. ಒಂದು ದೈವಾರಾಧನೆಯನ್ನಾಗಲಿ ದೇವತಾರಾಧನೆಯನ್ನಾಗಲಿ ಎಲ್ಲಿಯವರೆಗೆ ನಮ್ಮ ವ್ಯಾಪಾರಕ್ಕೋಸ್ಕರ ನಮ್ಮ ಸ್ವಾರ್ಥಕ್ಕೋಸ್ಕರ ಯಾವ ರೀತಿ ಉಪ್ ಉಪಯೋಗಿಸ್ತಾ ಇದ್ದಾರೆ ಎಂಬುದನ್ನು ನಾವು ಸ್ಪಷ್ಟಪಡಿಸಬೇಕಾಗ್ತದೆ. ನೋಡಿ, ಅಲ್ಲಿ ನಾಗ ದರ್ಶನದ ಸಮಯದಲ್ಲಿ ಆದಂಥ ಕೆಲವೊಂದು ಘಟನೆಗಳನ್ನು ನೀವು ನೋಡ್ತಾ ಹೋದಾಗ ನಿಮಗೆಲ್ಲರಿಗೂ ಅರ್ಥ ಆಗ್ತದೆ, ಇದು ಎಲ್ಲೋ ಒಂದು ಕಡೆ ಒಂದು ಆರಾಧನಾ ನಿಯಮವನ್ನು ಸ್ವಾರ್ಥಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಅಲ್ಲಿ ನೀಡಿದಂಥ ಅಭಯಗಳಿರ್ಬೋದು, ಅಲ್ಲಿ ದರ್ಶನದ ರೀತಿಗಳಿರ್ಬೋದು, ಅಲ್ಲ ಬಂದಂಥ ಭಕ್ತರನ್ನು ನೋಡಿದ ರೀತಿ, ಇದೆಲ್ಲವನ್ನು ಗಮನಿಸಿದಾಗ ಅಲ್ಲಿ ನೋಡಿ, ಅಲ್ಲಿ ಒಂದು ಅಭಯವನ್ನು ನೀಡಿತು. ಅಲ್ಲಿ ಯಾವ ರೀತಿ ಅಭಯ ನೀಡಿತು? ನಿಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ತೀರಿ, ದೇವರ ಹುಟ್ಟುಹಬ್ಬವನ್ನು ಯಾಕೆ ಆಚರಿಸ್ತಾ ಇಲ್ಲ? ಮತ್ತೆ ಗಣೇಶೋತ್ಸವ ಮತ್ತೆ ಸಾರ್ವಜನಿಕ ಶಾರದೋತ್ಸವ, ಇದು ಎಲ್ಲವೂ ಇದು ಈಗ ಆರಾಧನಾ ನಿಯಮದ ಒಂದು ಸಾಂಪ್ರದಾಯಿಕದ ಪಟ್ಟಿಯಲ್ಲಿಲ್ಲ. ಇದು ನಿಜವಾದ ನಾಗಪಾತ್ರೆಗೆ ಅರ್ಥ ಆಗಬೇಕಿತ್ತು. ಇನ್ನೊಂದು ನೀವು ಗಮನಿಸಿದಾಗ ಅಲ್ಲಿ ನಾಗದರ್ಶನದ ಪಾತ್ರಿಯೊಬ್ಬರು ಸುಮಲತಾ ಮೇಡಮ್ ಅವರಿಗೆ ಒಂದು ಹಾರವನ್ನು ಹಾಕ್ತಾರೆ. ನಂತರ ನೀವು ರಾಕ್ಲೈನ್ ವೆಂಕಟೇಶ್ವರಿಗೋ ದೊಡ್ಡಣ್ಣರಿಗೋ ಅಲ್ಲಿರುವಂಥ ಗಣ್ಯರಿಗೆ ಒಂದು ನಾಗಪಾತ್ರಿಯು ಒಂದು ಹಾರವನ್ನು ಹಾಕುವ ದೃಶ್ಯವನ್ನು ನೀವು ನೋಡಿ ನೋಡ್ತಾ ಇದ್ದೀರಿ. ಸರಿಯಾಗಿ ಗಮನಿಸಿ. ನೀವು ನೀವು ಸ್ವಲ್ಪ ನಮ್ಮ ತುಳುನಾಡ kannada ದಕ್ಷಿಣ kannada ದ ಕಡೆಗೆ ಜನರಲ್ಲಿ ಕೇಳಿದಾಗ ನಿಮಗೆ ಅರ್ಥ ಆಗ್ತದೆ. ಈಗ ದೈವಾರಾಧನೆಯ ನಿಯಮದಲ್ಲಿ ಗ್ರಾಮ ದೈವದ ವ್ಯಾಪ್ತಿಯಲ್ಲಿ ಬರುವಂಥ ದರ್ಶನವಾಗಲಿ ಅಲ್ಲ ದೈವ ನರ್ತನವಾಗಲಿ, ಇದು ಎಲ್ಲಿಯೂ ಅಂಗಿ ಹಾಕಿ ಶರ್ಟು ಬನಿಯಾನುಗಳನ್ನು ಕಡ್ಡಾಯವಾಗಿ ತೆಗಿಬೇಕೆಂಬ ನಿಯಮ ಇದೆ. ಮತ್ತು ಬಿಳಿ ವಸ್ತ್ರಧಾರಿಯಾಗಿ ಅವರಿಗೆ ಲುಂಗಿ ಉಡುವಂಥ ಕ್ರಮ, ವೇಷ್ಟಿಯ ಅಲ್ಲ ಬೇರೆ ಏನಾದರೂ ಒಂದು ಉತ್ತರಿಯವೋ ಇರಿ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಅಂಗಿ ಹಾಕಿದ ಶರ್ಟ್ ಬನಿಯಾನುಗಳನ್ನು ಹಾಕಿ ದೈವದ ಯಾವುದೇ ಭಂಡಾರವನ್ನಾಗಲಿ, ದೈವದ ಪಾತ್ರೆಯನ್ನಾಗಲಿ, ಅಲ್ಲ ನಿಮಗೆ ದೈವ ನರ್ತಕರನ್ನಾಗಲಿ ಮುಟ್ಟಬಾರದು ಎಂಬ ನಿಯಮ ಇದೆ. ನಮ್ಮಲ್ಲಿ ಎಷ್ಟೇ ಭಕ್ತಿ ಇದ್ದರೂ ಕೂಡ ದೈವ ನರ್ತಕರಿಗೆ ಆಗಲಿ, ದೈವ ಪಾತ್ರಿಗಳಾಗಿ ಪಾತ್ರಿಗಳಿಗಾಗಲಿ, ಅಲ್ಲ ಭಂಡಾರಕ್ಕಾಗಲಿ, ಅದರ ಮೊಗಮೂರ್ತಿಗಳಿಗಾಗಲಿ ಯಾರೇ ನೇರ ಹೋಗಿ ಅದನ್ನು ಹಾಕುವಂತಿಲ್ಲ. ಒಂದು ವೇಳೆ ಅಂಥ ಒಂದು ಮಾಲಾರ್ಪಣೆಗಳನ್ನು ಮಾಡಬೇಕು ಅಂತಿದ್ದರೆ ಅದಕ್ಕೆ ಸಂಬಂಧಪಟ್ಟಂಥ ಗಡಿಕಾರರೋ ಚಾಕಿರಿ ವರ್ಗದವರೋ ಪ್ರಧಾನ ವ್ಯವಸ್ಥೆಯಲ್ಲಿರ್ತದೆ, ಅವರ ಕೈಯಲ್ಲಿ ಕೊಟ್ಟು ಅವರು ಹಾಕುವಂಥ ನಿಯಮ. ಆದರೆ ಇಲ್ಲಿ ಏನಾಗಿದೆ, ಸ್ವತಃ ಪಾತ್ರಿಯೇ ಬಂದವರಿಗೆಲ್ಲ ಮಾಲೆ ಹಾಕುವಂಥ ದೃಶ್ಯಗಳನ್ನು ಕಾಣುತ್ತೀರಿ. ಇದು ದೈವಾರಾಧನೆ ಮತ್ತು ನಾಗಾರಾಧನೆಯಲ್ಲಿ ಮಾಡಿದಂಥ, ಆರಾಧನೆಗೆ ಮಾಡಿದಂಥ ಅಪಚಾರ. ಯಾವುದೇ ಕಾರಣಕ್ಕೂ ಆ ಸಮಯದಲ್ಲಿ ಯಾರು ಮುಟ್ಟಬಾರದು ಎಂಬ ನಿಯಮಗಳಿದೆ. ಯಾಕಂತ ಹೇಳಿದರೆ ನೀವು ಯಾವುದೇ ಒಂದು ರೀತಿಯಲ್ಲಿ ಅಲ್ಲಿ ಶುದ್ಧ ಮುದ್ರಿಕೆಗೆ ಅತ್ಯಂತ ಮಹತ್ವ ಇರುವುದರಿಂದ ಅದನ್ನು ನಮ್ಮ ಪೂರ್ವ ಹಿರಿಯರ ಕಾಲದಿಂದಲೂ ಇದನ್ನು ನಿಷೇಧಿಸಿದ್ದಾರೆ. ಮತ್ತೆ ಅದು ಯಾರೇ ಒಂದು ರೀತಿಯಲ್ಲಿ, ಯಾಕಂತ ಹೇಳಿದರೆ ಗ್ರಾಮ ದೈವಗಳ ವ್ಯಾಪ್ತಿಯಲ್ಲಿ ನಾಗಾರಾಧನೆಯು ಬರುವಂಥದ್ದು. ತುಳುನಾಡಿನಾದ್ಯಂತ ಯಾವ ದೇವಸ್ಥಾನಕ್ಕೋ ಕುಟುಂಬ ದೈವಗಳಿಗೋ ನೇರ ಸಂಬಂಧ ಇರುವಂಥದ್ದು ನಾಗಬನಗಳು. ಆ ದೈವಗಳಿಗೆ ಇರುವಂಥದ್ದೇ ಮಹತ್ವ ನಾಗಬನಕ್ಕೂ ನಾಗದೇವರಿಗೂ ಇದೆ. ನೋಡಿ, ಅಲ್ಲಿ ಒಂದು ನಾಗನ ಒಂದು ನಾ ಅಲ್ಲಿ ಒಂದು ದೇವಸ್ಥಾನದಲ್ಲಿ ಒಂದು ಯಾವ ದೈವಗಳಿಗೆ ಒಂದು ಪಾತ್ರಿ ಆಯ್ಕೆಯಾಗಬೇಕಾದರೆ, ಯಾವುದೇ ಒಂದು ಚಾಕರಿಯವನು ಸೇವಕರು ಆಯ್ಕೆಯಾಗಬೇಕಾದರೆ, ಗಡಿಕಾರನ ಆಯ್ಕೆಯಾಗಬೇಕಾದರೆ ಅವರಿಗೆ ಅವರದೇ ಆದಂಥ ಕೆಲವೊಂದು ನಿಬಂಧನೆಗಳಿದೆ. ಅವರಿಗೆ ಬಲೆ, ನಿಮಗೆ ಬಲೆ ಇರ್ಬೋದು, ಮುದ್ರಾಧಾರಣೆ ಇರ್ಬೋದು, ಅಲ್ಲ ಎಣ್ಣೆ ಕೊಡುವಂಥದ್ದು ಇರ್ಬೋದು, ಅಲ್ಲ ಅವರಿಗೆ ಕಲಶ ಸ್ನಾನ ಮಾಡಿಸುವಂಥದ್ದು, ಎಲ್ಲ ನಿಯಮಗಳನ್ನು ವಿಧಿವತ್ತಾಗಿ ಆಯಾಯ ಸಂಬಂಧಪಟ್ಟ ಚಾವಡಿಯ ಮನೆಗಳಲ್ಲಿ, ದೈವದ ಚಾವಡಿಗೆ ಚಾವಡಿಯ ಮನೆಗಳಲ್ಲಿ ಈ ಕಾರ್ಯಕ್ರಮಗಳು ನಡೆಯುತ್ತದೆ. ಇದು ದೈವದ ಅಪ್ಪಣೆಯ ಮೇಲೆ ನಡೆಯುತ್ತದೆ. ಇದೆಲ್ಲಕ್ಕೂ ಅದರದೇ ಆದಂಥ ಮಹತ್ವಗಳಿದೆ.
ಹಾಗಾದರೆ ಅದೇ ಸಂಬಂಧಪಟ್ಟಂಥ ನಾಗಬನಕ್ಕೆ ಒಬ್ಬ ಪಾತ್ರಿಯ ಆಯ್ಕೆಯಾಗಬೇಕಾದ್ರೆ ಆ ಪಾತ್ರೆಗೆ ಅದರದೇ ಆದಂಥ ಮಾನದಂಡಗಳಿಲ್ಲವೋ? ಈಗ ಮೊನ್ನೆ ಬೆಂಗಳೂರಲ್ಲಿ ಮಾಡಿದಂಥ ನಾಗಪಾತ್ರಿಯನ್ನ ಯಾವ ಗುತ್ತಿನ ಮನೆಯಲ್ಲಿ ಆಯ್ಕೆಯಾಗಿದೆ, ಯಾವ ಗುತ್ತಿನ ಮನೆಯಲ್ಲಿ ಕಲಸಧಾರಣೆಯಾಗಿದೆ, ಅದಕ್ಕೆ ಯಾವುದೇ ನಿರ್ಧರಿತವಾದಂಥ ಒಂದು ಪಾತ್ರಿಯು ತುಳುನಾಡ ಒಂದು ನಾಗ ನಾಗಾರಾಧನೆಯನ್ನ ಇನ್ನೊಂದು ಊರಿಗೆ ಕೊಂಡೋಗಿ ಅಲ್ಲಿ ಈ ರೀತಿಯಾದಂಥ ಅಪಚಾರ ಮಾಡುವಂಥ ಕೆಲಸ ದೈವಾರಾಧನೆ ಮತ್ತು ನಾಗಾರಾಧನೆಗೆ ಅಪಚಾರವಾಗಿದೆ. ನಾವಲ್ಲಿ ನಾಗ ದರ್ಶನ ಮಾಡಿದವರಿಗೆ ಅಲ್ಲ, ಅಲ್ಲಿ ಅದನ್ನು ಆಯೋಜನೆ ಮಾಡಿದವರ ಮೇಲೆ ನಮ್ಮ ಮಾತುಕತೆ ಅಲ್ಲ. ಆ ಪಾತ್ರಿಯು ಅಲ್ಲಿ ಮಾಡಿದಂಥ ಅನೇಕ ತಪ್ಪುಗಳು ಇವತ್ತು ಇಡೀ ದಕ್ಷಿಣ kannada ಜಿಲ್ಲೆಯಾದ್ಯಂತ ಸುದ್ದಿಗೆ ಮತ್ತೆ ಒಂದು ಥರ ಇದು ಯಾಕೆ ಹೀಗೆ ಆಗಿದೆ, ಹಾಗಾದರೆ ಇವರಿಗೆ ದೈವಭಕ್ತಿ ಇಲ್ಲವೋ ಇಲ್ಲಿ ಎಂಬ ಪ್ರಶ್ನೆಗೆ ಉದ್ಭವ ಉದ್ಭವ ಆಗ್ತಾ ಇದೆ ಈಗ ನೋಡಿ ಇಲ್ಲಿ. ಹಾಗಾದರೆ ಆ ಪಾತ್ರೆಯ ಆಯ್ಕೆಯಾಗುವುದಕ್ಕೆ ಗ್ರಾಮ ದೈವದ ಅದೇ ಮಾನದಂಡದ ಅಡಿಯಲ್ಲಿ ಆಗ್ಬೇಕಿತ್ತಲ್ವಾ? ಇದು ಎಲ್ಲರ ಪ್ರಶ್ನೆ. ಎಲ್ಲ ದೇವಸ್ಥಾನದ ಯಾವುದೇ ಒಂದು ಒಂದು ಪ್ರತ್ಯೇಕವಾದಂಥ ನಾಗಾರಾಧನೆ ಎಂಬುದಿಲ್ಲಿಲ್ಲ. ಇಲ್ಲಿ ತುಳುನಾಡಿನಾದ್ಯಂತ ಇರುವಂಥ ಎಲ್ಲ ನಾಗಬನಗಳಿಗೂ, ನಮ್ಮ ಗ್ರಾಮ ಗ್ರಾಮಕ್ಕೆ ಸಂಬಂಧಿಸಿದ ದೇವಸ್ಥಾನಕ್ಕೂ, ಕೆಲವೊಂದು ಕುಟುಂಬಗಳಿಗೂ ನೇರ ಸಂಬಂಧ ಇರುವಂಥದ್ದು. ಹಾಗಾದರೆ ಪಾತ್ರೆಯನ್ನ ಆಯ್ಕೆ ಮಾಡುವಲ್ಲಿ ಅವರಾಗಲಿ ಸ್ವಯಂ ಪ್ರೇರಿತವಾಗಿ ತಾವು ಪಾತ್ರೆಯಾಗಿ ಬಂದರೆ, ಇನ್ನು ಮುಂದೆ ಇದನ್ನೇ ಎಲ್ಲರೂ ಇದೇ ರೀತಿ ಉಪಯೋಗ ಮಾಡಿಕೊಂಡ್ರೆ ಪರಿಸ್ಥಿತಿಗಳು ಏನಾಗ್ಬೋದು? ಪ್ರತಿಯೊಬ್ಬ ಭಕ್ತರು ತುಳುನಾಡಿನಾದ್ಯಂತ ಪ್ರತಿಯೊಬ್ಬರೂ ಇದನ್ನು ಗಮನಿಸಿ, ನಾವು ಇದರ ಬಗ್ಗೆ ಯಾಕೆ ಇಷ್ಟು ಸ್ಪಷ್ಟವಾಗಿ ಜನರಿಗೆ ಅರ್ಥೈಸುವ ರೀತಿಯಲ್ಲಿ ಮುಟ್ಟಿಸುವುದು ಯಾಕಂತ ಹೇಳಿದರೆ, ಮುಂದಿನ ತಲೆಮಾರಿಗೆ ಇದೊಂದು ನಾಟಕೀಯವಾಗಿ ಮನೋರಂಜನೆಯ ವಸ್ತುವರಾಗಿ ಪರಿಣಮಿಸಬಾರದು. ಮೊನ್ನೆಯ ಘಟನೆಯನ್ನು ನೋಡಿದಾಗ ಇದೊಂದು ನಾಟಕೀಯವಾದಂಥ ಮನೋರಂಜನೀಯವಾದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮದ ರೀತಿಯಲ್ಲಿತ್ತು. ಯಾವುದೇ ಕಾರಣಕ್ಕೂ ದೈವದ ಪಾತ್ರಿ ದೈವ ಸಂಬಂಧಿಯಾದಂಥ ಅಲ್ಲ, ಅಲ್ಲಿ ನಡೆದಂಥ ನಾಗಪಾತ್ರಿ ಮಹಿಳೆಯರ ಮೇಲೆ ನೇರವಾಗಿ ಮಾಲೆಯನ್ನು ಹಾಕುವಂತಿಲ್ಲ. ಅಲ್ಲ, ಯಾರೇ ಆಗಲಿ ಅಲ್ಲಿ ಶರ್ಟು ಬನಿಯಾನು ಹಾಕಿ ನಿಂತರೆ ಅವರನ್ನು ಮುಟ್ಟಿ ಮಾಲೆ ಹಾಕುವಂಥ ಕ್ರಮಗಳಿಲ್ಲ. ಅಲ್ಲಿ ಎಲ್ಲವೂ ನಡೆದದ್ದು ದೈವಾರಾಧನೆಗೆ ಮತ್ತೆ ನಾಗಾರಾಧನೆಗೆ ಅಪಚ್ಯುತಿಯಾದದ್ದು. ಆದ್ದರಿಂದಲೇ ನಾವು ಅನೇಕ ಕಡೆಗಳಲ್ಲಿ ಇದರ ಬಗ್ಗೆ ಮೊನ್ನೆಯೂ ನಾವು ಹೇಳುವಂಥದ್ದು, ಇವರ ಒಂದು ಆರಾಧನಾ ನಿಯಮ, ಈ ಒಂದು ಇವರ ನಾಗಾರಾಧನೆ ಇರ್ಬೋದು, ಅಲ್ಲ ನಾಗಮಂಡಲಗಳಿರ್ಬೋದು, ಇದೆಲ್ಲವೂ ನಾಟಕೀಯವಾಗಿದೆ. ಇದು ಖಂಡಿತವಾಗಿಯೂ ಇದನ್ನು ನಾವು ವೈಯಕ್ತಿಕವಾಗಿ ನಂಬುವುದಿಲ್ಲ ಅಂತ ಹೇಳುವಂಥದ್ದು.
ತನ್ನ ಆರಾಧನಾ ನಿಯಮದ ಮಹತ್ವಗಳೇ ಗೊತ್ತಿಲ್ಲದ ರೀತಿಯಲ್ಲಿ ಆ ರೀತಿ ಮಾಡಿದರೆ ಏನು ಅರ್ಥ ಇರ್ಬೋದು? ಈಗ ಮಹಿಳೆಯರಿಗೂ ಇಲ್ಲಿ ಗೌರವದ ಸ್ಥಾನ ಇದೆ. ದೇವಸ್ಥಾನದಲ್ಲಿ ದೇವಸ್ಥಾನಗಳಲ್ಲಿ ಗ್ರಾಮ ದೈವಗಳ ಪಟ್ಟಿಯಲ್ಲಿ ಒಬ್ಬನಿಗೆ ಗಡಿಕಾರನಾಗಿಯೋ ಆಗಬೇಕಿದ್ದರೆ ಆತನಿಗೂ ಆತನಿಗೂ ಮದುವೆಯಾಗಿರಬೇಕು, ಸಂಸಾರಿಯಾಗಿರಬೇಕು, ಇದೆಲ್ಲ ನಿಯಮಗಳಿದೆ. ಹಾಗಂತೇಳಿ ಮಹಿಳೆಯರಿಗೆ ದೈವಾರಾಧನೆಯಲ್ಲಿ ಪ್ರಧಾನ ಪಾತ್ರವಿದೆ. ಪ್ರಸಾದವನ್ನು ಕೊಡುವಾಗಲೂ ತನ್ನ ಸೆರಗಿನನ್ನು ಹಿಡ್ಕೊಂಡು ಅದಕ್ಕೆ ಪ್ರಸಾದ ಹಾಕುವಂಥದ್ದು. ಯಾವುದೇ ಕಾರಣಕ್ಕೂ ಅಲ್ಲಿ ಎದುರು ನಿಂತಾಗ ಅವರತ್ರ ಒಂದು ರೀತಿಯಲ್ಲಿ ಸಮಾರಂಭಗಳಲ್ಲಿ ಮಾತನಾಡಿದ ರೀತಿಯಲ್ಲಿ ಮಾತನಾಡುವುದು, ಅವರತ್ರ ಕಿವಿ ಮಾತಾಡುವುದು, ಯಾರನ್ನೇ ಆಗಲಿ ಮುಟ್ಟುವಂಥದ್ದು ನಿಷಿದ್ಧ ಆಗಿದೆ. ಇದನ್ನು ನಾವು ಮತ್ತೆ ಮತ್ತೆ ಸ್ಪಷ್ಟಪಡಿಸುವುದು ಯಾಕಂತ ಹೇಳಿದ್ರೆ, ಖಂಡಿತವಾಗಿಯೂ ನಾವು ನಾಸ್ತಿಕರಾಗಿ ಇದನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ತುಳುನಾಡಿನ ಒಂದು ಧಾರ್ಮಿಕತೆ, ನಂಬಿಕೆಗಳು ಉಳಿಬೇಕೆಂಬ ನಮ್ಮ ನಂಬಿಕೆ. ಅದಕ್ಕೋಸ್ಕರ ನಾವು ಪ್ರ ಇದನ್ನು ಪ್ರಶ್ನೆ ಪ್ರಶ್ನೆ ಮಾಡುವಂಥದ್ದು. ಈ ರೀತಿ ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಈ ರೀತಿ ಅಪಚಾರವನ್ನು ಮಾಡಿದ್ದೀರಿ ಅಂತ ಪ್ರಶ್ನೆ ಮಾಡುವಂಥದ್ದು. ಮೊನ್ನೆ ನಾಗದರ್ಶನ ಮಾಡಿದಂಥ ಪಾತ್ರೆಯವರ ಹತ್ರ ಕೇಳಿ, ಎಲ್ಲಿಯಾದರೂ ನೀವು ನಾಗಬನಕ್ಕೆ ಒಂದೇ ಒಂದು ಮರವನ್ನಾದರೂ ಗಿಡವನ್ನಾದರೂ ನೆಟ್ಟಿದ್ದೀರಾ? ಅಲ್ಲ, ಪ್ರಾಕೃತಿಕವಾಗಿ ಜನರಿಗೆ ಒಂದು ಇಂಥ ಒಂದು ನಾಗಾರಾಧನೆಯನ್ನು ಮಾಡಿ ಅಂತ ಒಂದು ಎಲ್ಲಿಯಾದರೂ ಒಂದು ಮಾತನ್ನಾದರೂ ಹೇಳಿದ್ದೀರಾ? ನೀವು ಈ ರೀತಿಯಾಗಿ ಒಂದು ಅಪಚಾರ ಆಗುವ ರೀತಿಯಲ್ಲಿ ಮಾಡುವ ಬದಲು ಪ್ರತಿಯೊಂದು ನಾಗಬನ ಮತ್ತು ಕುಟುಂಬದಲ್ಲಿ ನೀವು ಅವರಿಗೋಸ್ಕರ ಒಂದು ಇಪ್ಪತ್ತು ನಿಮಿಷಗಳ ಉಪನ್ಯಾಸಗಳನ್ನು ಮಾಡುವುದರ ಮುಖಾಂತರ ನಾಗಾರಾಧನೆಯನ್ನು ಉಳಿಸಬಹುದಲ್ವಾ? ತುಳುನಾಡಿನ ನಂಬಿಕೆಯ ವಸ್ತುಗಳು ಇವತ್ತು ನಿಮಗೆ ಚಿನ್ನದ ಮೊಟ್ಟೆ ಇಡುವ ಕೋಳಿಗಳಾಗ್ತಾ ಇದೆ.